ಜಂಟಿಯಾಗಿ ಜಂಟಿಯಾಗಿ ಒಗ್ಗಟ್ಟಿನ ಸೂತ್ರ ಇಲ್ಲ ಊಟ ಮಾಡಿ ಎಲ್ ಪಿ ಮೀಟಿಂಗ್ ಕರೀತೀವಲ್ಲ ಅವತ್ತೇ ಊಟ ಮಾಡ್ತಾರೆ ಬ್ರದರ್ಸೆ ಒಂದೇ ಪಕ್ಷದಲ್ಲಿ ಒಂದೇ ಸಿದ್ಧಾಂತದ ನಂಬ್ಕೊಂಡಿದೀವಿ ಒಟ್ಟಿಗೆ ಕೆಲಸ ಮಾಡ್ತೀವಿ

ನಿಮ್ಮ ಪ್ರಶ್ನೆಗಳೆಲ್ಲ ನನಗೆ ಗೊತ್ತಾಗಿದೆಯಲ್ಲ ನೀವು ಏನೇನು ಪ್ರಶ್ನೆ ಕೇಳ್ತೀರಿ ಈ ತರ ಲೀಡಿಂಗ್ ಕ್ವಶನ್ಗಳು ಹಾಕೋದು ಲೀಡಿಂಗ್ ಕ್ವೆಶನ್ ಅಂತ ಗೊತ್ತಾ ನಿಮಗೆ ಆ ಲೀಡಿಂಗ್ ಕ್ವೆಶನ್ ನೀವು ಜಾಸ್ತಿ ಕಲ್ತ್ಕೊಂಡ್ಬಿಟ್ಟಿದೀರಿ ಇತ್ತೀಚೆಗೆ

I agreed to come on Tuesday, today both of us had a breakfast and DK Suresh was also present and Kunigal uh, MLA uh, Rangnath was also there, so we four jointly had a meeting, I mean had a breakfast and we have not discussed anything during the breakfast <laughs> sir you have not discussed anything sir you said you would no after anything. that we discussed no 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 <laughs> after that after the breakfast breakfast we myself and uh, d.k. Kumar, you have discussed regarding the assembly session is to be held from 8th of uh, December, and what strategy we should adopt that has been discussed. And also, you have discussed regarding the meeting of the MPs who are representing Karnataka In Delhi. and Delhi. So, it was decided yes, that we should call a meeting of the MPs on 8th of December. So, we will discuss in the meeting the issues of the farmers, other people of the state. We will ask them to the issues regarding Karnataka. That is all we have decided, and whatever decision we have already taken in the breakfast meeting that I have invited, that you shall. राहुल जी एंड सोनिया जी एंड कारगे जी नो सो फॉर नो कम्युनिकेशन Will you all be going to Delhi, sir, to meet the High Command? You and sir? Uh, sir will you If be they going call to us, you will definitely go. So you are meeting Mr. Venugopal, sir, at an event. Would you be asking him about when they are likely tomorrow, to meet Tomorrow, I am meeting Venugopal in a function where both of us are invited. ಇವತ್ತು ಮುಖ್ಯಮಂತ್ರಿಗಳ ಫಸ್ಟ್ ನಾನೇ ಬನ್ನಿ ಅಂತ ಕರೆದಿದ್ದೆ ಇಲ್ಲ ನೀನು ಮೊದಲು ನನ್ನ ಮನೆಗೆ ಬಾ ಅಂತ ಹೇಳಿದ್ರು ಸೊ ಅವ್ರ ಮನೆಯಲ್ಲಿ ನಮ್ಮ ಬ್ರೇಕ್ಫಾಸ್ಟ್ ಅವ್ರು ಹೇಳ್ದಂಗೆ ವೆಜಿಟೇರಿಯನ್ ಬ್ರೇಕ್ಫಾಸ್ಟ್ ಆಯ್ತು ಇವತ್ತು ನಮ್ಮ ಮನೆಗೆ ಅವ್ರನ್ನ ಆಹ್ವಾನಿಸಿದ್ದೆ ಸೊ ಬಂದು ನಾವು ಇಬ್ಬರೂ ಕೂಡ ಭಾಳ ಸಂತೋಷದಿಂದ ಬ್ರೇಕ್ಫಾಸ್ಟನ್ನು ನಮ್ಮ ಮನೆ ಬ್ರೇಕ್ಫಾಸ್ಟು ಅವ್ರು ಮೈಸೂರದೇ ಬ್ರೇಕ್ಫಾಸ್ಟ್ ಈಸ್ ಫ್ರಮ್ ಮೈಸೂರು ಮೈಸೂರು ಟೇಸ್ಟು ಸೊ ಅವ್ರದೇ ಬ್ರೇಕ್ಫಾಸ್ಟ್ ಅದು ಸೊ ಎಲ್ಲ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿದ್ದೀವಿ ಮಾಡಿದ ಮೇಲೆ ರಾಜಕೀಯವಾಗೂ ಕೂಡ ಚರ್ಚೆ ಮಾಡಿದ್ದೀವಿ ನಮಗೆ ನಾಲ್ಕು ಎಮ್ ಎಲ್ ಸಿ ಸೀಟ್ ಅನೌನ್ಸ್ಮೆಂಟ್ ಮಾಡಬೇಕಾಯ್ತು ಸೊ ಸುರ್ಜೀವಾಲಾ ಅಂತವು ನಾವಿಬ್ಬರೂ ಸೇರಿ ಮಾತಾಡಿದ್ದೀವಿ ಒಂದು ಸೀಟ್ ಬಗ್ಗೆ ಸ್ವಲ್ಪ ಅವ್ರದ್ದೇನೋ ಇತ್ತು ಕೆಲವು ಲೀಡರ್ಸ್ಗಳ ಹತ್ರ ಮಾತಾಡ್ತೀವಿ ಅಂತ ಹೇಳ್ತಾ ಇದ್ದಾಕೆ ಅನೌನ್ಸ್ ಮಾಡ್ಬೇಕಾಯ್ತು ನಾನು ಪ್ಯಾನೆಲ್ನ ನಾವಿಬ್ಬರು ಮಾತಾಡ್ಬಿಟ್ಟು ನಮ್ಮ ಲಿಸ್ಟನ್ನ ಕಳಿಸ್ಕೊಟ್ಟಿದ್ದೀವಿ ಆ ವಿಚಾರ ಕೂಡ ಚರ್ಚೆ ಮಾಡಿದ್ದೀವಿ ಪಕ್ಷದ ವಿಚಾರ ಕೂಡ ನಾವು ಚರ್ಚೆ ಮಾಡಿದ್ದೀವಿ ಸರ್ಕಾರದ ವಿಚಾರ ಕೂಡ ಚರ್ಚೆ ಮಾಡಿದ್ದೀವಿ ಸೊ ಅಸೆಂಬ್ಲಿ ವಿಚಾರ ಕೂಡ ಚರ್ಚೆ ಮಾಡಿದ್ದೀವಿ ಚರ್ಚೆ ಮಾಡಿ ನಾವು ಯಾವ ರೂಪರೇಷೆಗಳನ್ನು ತರಬೇಕು ಶಾಸಕರಿಗೆ ಏನು ಸಂದೇಶ ಕೊಡಬೇಕು ಯಾವ ರೀತಿ ಹೋರಾಟ ಮಾಡಬೇಕು ಅವರು ಏನೇನು ವಿಚಾರಗಳನ್ನು ತರ್ಬೋದು ಅನ್ನೋದು ಈಗಾಗಲೇ ಮುಖ್ಯಮಂತ್ರಿಗಳು ತಿಳಿಸಿದ್ದಾರೆ ಅವ್ರು ಏನೇ ತಂದರು ಕೂಡ ನಾವು ಎದುರಿಸ್ತೇವೆ ನಮ್ಮದು ಒಂದೇ ಧ್ವನಿ ಒಂದೇ ಆಚಾರ ವಿಚಾರ ಸೊ ನಾವು ಏನು ತಂದು ಕೂಡ ನಾವು ಎದುರಿಸಲಿಕ್ಕೆ ನಾವು ಸಿದ್ಧರಿದ್ದೇವೆ ಸೊ ನಮ್ಮೆಲ್ಲ ಶಾಸಕರಿಗೂ ಕೂಡ ಅಲ್ಲಿ ಒಳ್ಳೆ ಪಾರ್ಟಿಸಿಪೇಟ್ ಮಾಡೋಕ್ಕೆ ಒಂದು ಅವಕಾಶ ಇದೆ ಈಗ ಮಧ್ಯದಲ್ಲಿ ನಾವು ಆಲ್ ಪಾರ್ಟಿ ಮೀಟಿಂಗ್ ಬಗ್ಗೆನೂ ಚರ್ಚೆ ಮಾಡಿದ ಎಂಟನೇ ತಾರೀಕು ಬಹುಶಃ ಬಹುಶೇಕ ಹೋಗೋದು ಡೆಲ್ಲಿಗೆ ಹೋಗ್ಬಿಟ್ಟು ವಾಪಾಸ್ ಬಂದ್ಬಿಡೋದು ಅನ್ನೋದು ಕೂಡ ನಾವು ಲೆಕ್ಕಾಚಾರ ಇಟ್ಕೊಂಡಿದೆ ಯಾಕೆಂದ್ರೆ ಅವ್ರಿಗೂ ಜವಾಬ್ದಾರಿಯನ್ನು ಕೊಡಬೇಕು ಮಂಗಳವಾರ ಅಸೆಂಬ್ಲಿ ಇದೆಯಲ್ಲ ಯಾಕೆಂದರೆ ಕಾವೇರಿ ಇದು ಜಜ್ಮೆಂಟು ಬಂದಿದೆ ಮೆಕ್ಕೆಜೋಳ ನಮ್ಮ ಬರಬೇಕಾದಂಥ ಹಣ ಏನು ನಮಗೆ ಆರ್ ಡಿ ಪಿ ಆರಲ್ಲಿ ಅಲ್ಲಿ ಬರಲಿಲ್ಲ ಅರ್ಬನ್ ಡೆವಲಪ್ಮೆಂಟ್ ಬಂದಿಲ್ಲ ಇರಿಗೇಷನ್ ಬಂದಿಲ್ಲ ಎಲ್ಲ ವಿಚಾರಗಳು ಕೂಡ ಎಂ ಪಿ ಅವ್ರಗಳಿಗೆ ಜವಾಬ್ದಾರಿಯನ್ನು ಕೊಡಬೇಕು ಸೊ ನಮ್ಮ ಅಪೋಸಿಷನ್ ಲೀಡರ್ಸ್ನೂ ಕೂಡ ಕರ್ಕೊಂಡು ಹೋಗಬೇಕು ಅಂತ ನಾವು ತಿಳ್ಕೊಡಿ ಯಾಕೆಂದರೆ ಮೂರು ಜನ ಇದ್ದಾರೆ ಅಪೋಸಿಷನ್ ಅಪ್ಪರ್ ಹೌಸು ಲೋಯರ್ ಹೌಸು

ಬೇರೆನು ಇರ್ಲಿಲ್ಲ ಏನಿಲ್ಲ ನೀವ್ ಬೇರೆ ಮಾಡ್ತಾ ಇದೀರ ಅವ್ರ ಅಭಿಪ್ರಾಯ ಹೇಳಿದ ತಕ್ಷಣ ಬೇರೆ ಬೇರೆ ಅಂತಲ್ಲ ಆಲ್ ಅವರ್ ಎಮ್ ಎಲ್ ಎಸ್ ಆರ್ ಯುನೈಟೆಡ್ ಯುನೈಟೆಡ್ಲಿ ವಿಲ್ ಫೇಸ್ ದಿ ಅಪೋಸಿಷನ್

நோ டிஃபரென்சஸ் மை செல்ஃப் அண்ட் டி கே சிவக்குமார் ಇನ್ ದಿ ಫ್ಯೂಚರ್ ಆಲ್ಸೋ ವಿಲ್ ರನ್ ದಿ ಗವರ್ಮೆಂಟ್ ಯುನೈಟೆಡ್ಲಿ ಹೈಕಮಾಂಡ್ ಆರ್ ವಿ ದೇವರಾಜ್ ಆರ್ ವಿ ದೇವರಾಜ್ ಅವರು ಎಮ್ ಎಲ್ ಎ ಆಗಿದ್ದವರು ಎಮ್ ಎಲ್ ಸಿ ಆಗಿದ್ದವರು ಅವರು ನಿಧನ ಆಗಿರ್ತಕ್ಕಂಥದ್ದು ಬಹಳ ದುಃಖದ ವಿಚಾರ ಅವರಿಗೆ ಸುಮಾರು ಅರವತ್ತೇಳು ವರ್ಷ ಆಗಿತ್ತು ಪಾಪ ಚಾಮುಂಡಿ ಬೆಟ್ಟ ದರ್ಶನಕ್ಕೆ ಇದ್ರು ಚಾಮುಂಡಿ ಬೆಟ್ಟ ಚಾಮುಂಡೇಶ್ವರಿ ದರ್ಶನಕ್ಕೆ ಹೋಗ್ತಾ ಇದ್ರು ಆ ಸಂದರ್ಭದಲ್ಲಿ ಅವರು ಹೃದಯಘಾತಕ್ಕೊಳಗಾಗಿರ್ತಕ್ಕಂಥದ್ದು ನೋವಿನ ಸಂಗತಿ ನಾಳೆ ನಾಳೆ ಅವರು ಹುಟ್ಟದ ಹಬ್ಬ ಅದಕ್ಕೋಸ್ಕರ ಇವತ್ತೇ ಇರಬೇಕು ಕಾರಣ ಹುಟ್ಟಿದ ಹಬ್ಬದಕ್ಕೋಸ್ಕರವಾಗಿ ಚಾಮುಂಡೇಶ್ವರಿ ದೇವಿಯನ್ನ ದರ್ಶನ ಮಾಡಲಿಕ್ಕೆ ಹೋಗ್ತಾ ಇದ್ದರು ಪೂಜೆ ಮಾಡಿಸ್ಲಿಕ್ಕೆ ಆ ಸಂದರ್ಭದಲ್ಲಿ ಮೈಸೂರಿನಲ್ಲಿ ನಿಧನರಾಗಿರ್ತಕ್ಕಂಥದ್ದು ಬಹಳ ನೋವನ್ನು ಶಕ್ತಿ ದೇವರಾಜ್ ಅರಸ್ರವರು ಐ ಮೀನ್ ದೇವರಾಜು ಅವರು ಒಬ್ಬ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ ಅವರ ಅಗಲಿಕೆಯಿಂದ ಪಕ್ಷಕ್ಕೆ ದೊಡ್ಡ ಹೊಡೆತ ಬಿದ್ದಿದೆ ಮೊನ್ನೆ ಒಂದು ವಾರದಿಂದ ಬಂದಿದ್ದರು ನನ್ನ ಭೇಟಿ ಮಾಡಿದ್ರು ಕೆಲವು ಟ್ರಾನ್ಸ್ಫರ್ಗಳ ಬಗ್ಗೆ ಇನ್ಸ್ಪೆಕ್ಟರ್ಗಳ ಬಗ್ಗೆ ಪೊಲೀಸ್ ಇನ್ಸ್ಪೆಕ್ಟರ್ಗಳ ಬಗ್ಗೆ ಬಂದಿದ್ದರು ನಾನು ಮಾಡುವಾಗ ಮಾಡಿಕೊಡ್ತೀನಪ್ಪ ಅಂತ ಹೇಳಿದ್ದೆ ಸೊ ಇವ್ರಿಗೆ ಇವ್ರಿಗೆ ಈಗ ಮೂರು ಮೂರು ದಿನಗಳ ಹಿಂದೆ ಭೇಟಿಯಾಗಿದ್ದರು ಅಂತ ಅಲ್ಲಿ ಅವ್ರಿಗೂ ಪಕ್ಷದ ವಿಚಾರವಾಗಿ ಭಾಳ ನಿಷ್ಠಾವಂತ ಕಾರ್ಯಕರ್ತ ಸೊ ಅವರನ್ನು ಅಗಲಿಕ್ಕೆ ಭಾಳ ನೋವಾಗಿದೆ ಅವರ ಆತ್ಮಕ್ಕೆ ಚಿರಶಾಂತಿ ದೊರಕಲಿ ಅಂತೇಳಿ ಪ್ರಾರ್ಥನೆ ಮಾಡ್ತೀನಿ ಅವರ ಅಪಾರವಾದಂಥ ಅಭಿಮಾನಿಗಳಿದ್ದಾರೆ ಅವರ ಎಲ್ಲ ಅಭಿಮಾನಿಗಳಿಗೆ ಅವರ ಕುಟುಂಬ ವರ್ಗದವ್ರಿಗೆ ಅವರ ಸಾವಿನ ದುಃಖವನ್ನು ಬರೆಸ್ತಕ್ಕಂಥ ಶಕ್ತಿ ಕೊಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ತೀನಿ ನಿಮ್ಮ ಬ್ರೇಕ್ಫಾಸ್ಟ್ ವಿಚಾರಕ್ಕೆ ಶ್ರೀರಾಮನು ಒಂದು ಕಮೆಂಟ್ ಮಾಡಿದ್ದಾರೆ ಉಕ್ರೇನ್ ಮತ್ತೆ ರಷ್ಯಾ ಯುದ್ಧದಂತೆ ಅವ್ರದ್ದು ಬ್ರೇಕ್ಫಾಸ್ಟ್ ಅಂತ ರಷ್ಯಾ ಮತ್ತೆ ಉಕ್ರೇನ್ ಯುದ್ಧದಂತೆ ಅವರ ಬ್ರೇಕ್ಫಾಸ್ಟ್ ಅಂತ ಶ್ರೀರಾಮನು ಕಮೆಂಟ್ ಮಾಡಿದ್ದಾರೆ ಹೇಳ್ತಿರ ಅಂತ ಹೇಳಿದ್ರು ಸರ್ ಶ್ರೀರಾಮನು ಸರ್ ಶ್ರೀರಾಮನು ದೇವರಾಜ್ ಅವರು ಬಹಳ ವರ್ಷದಿಂದ ನಾವೆಲ್ಲ ಒಟ್ಟಿಗೆ ಪಕ್ಷದಲ್ಲಿ ಕೆಲಸ ಮಾಡಿದ್ದೀವಿ ಸೇವಾದಳದ ಬೆಂಗಳೂರು ಅಧ್ಯಕ್ಷರಾಗಿ ಕೆಲಸವನ್ನು ಮಾಡಿದ್ರು ಶಾಸಕರಾಗಿದ್ದರು ಎಂಬತ್ತೊಂಬತ್ತರಲ್ಲಿ ಅದಾದ ಮೇಲೆ ಕೆ ಎಸ್ ಆರ್ ಟಿ ಸಿ ಚೇರ್ಮನ್ರಾಗಿದ್ದರು ಅವರ ಸೀಟನ್ನು ಎಸ್ ಎಮ್ ಕೃಷ್ಣ ಅವ್ರಿಗೆ ಬಿಟ್ಕೊಟ್ಟಿದ್ರು ಅದಾದ ಮೇಲೆ ಎಮ್ ಎಲ್ ಸಿ ಕೂಡ ಆಗಿದ್ದರು ಭಾಳ ಎರಡು ಬಾರಿ ಅವರು ಚೇರ್ಮನ್ರು ಕೂಡ ಕೆ ಎಸ್ ಆರ್ ಟಿ ಸಿಲಿ ಕೆಲಸವನ್ನು ಮಾಡಿದ್ದಾರೆ ಪಕ್ಷದ ಒಬ್ಬ ನಿಷ್ಠಾವಂತ ಕಾರ್ಯಕರ್ತ ಯಾವುದೇ ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮ ಇದ್ದರೂ ಕೂಡ ಹೂವನ್ನು ಮಾರ್ಕೆಟಿಂದ ಕಳಿಸ್ಕೊಡ್ತಾಯಿದ್ರು ಹೂವು ಹೂವು ಏನೇ ಕೂಡ ಹೂವನ್ನು ಡೆಕೋರೇಷನ್ನು ಹೂವು ಏನೇನು ಬೇಕು ಎಲ್ಲ ಕೂಡ ಇದ್ರು ಅಷ್ಟು ನಿಷ್ಠೆ ಸೊ ಮೊನ್ನೆ ಮೂರು ದಿನದಲ್ಲಿ ನಾನು ಬಂದು ಮನೆಯಲ್ಲಿ ಭೇಟಿ ಮಾಡಿ ನನಗೆ ಅವರ ಪ್ರೀತಿ ವಿಶ್ವಾಸ ವ್ಯಕ್ತಪಡಿಸಿದ್ರು ಎಸ್ ಎಂ ಕೃಷ್ಣನವ್ರದ್ದು ಮೂರು ಹಿಂದೆ ಅವ್ರದ್ದು ಆರಾಧನೆ ಕಾರ್ಯಕ್ರಮ ಇತ್ತು ಅಲ್ಲಿಗೂ ಕೂಡ ತಿಂಡಿ ಏನೇನು ಅವರ ಆಸೆ ಇತ್ತು ಅದನ್ನೆಲ್ಲ ಎತ್ಕೊಂಡು ಅಲ್ಲೂ ಕೂಡ ಕೊಟ್ಟು ಅವ್ರ ಮನೆಗೂ ಕೂಡ ಅವ್ರಿಗೆ ಬಂದಿದ್ರು ಸೊ ಹಾಗೆ ಭಾಳ ಅಭಿಮಾನಕ್ಕೆ ಏನು ಅವರು ಶೀತನ ಅವ್ರು ಬಿಟ್ಕೊಟ್ಟಿದ್ರು ಸಂಗೆ ಭಾಳ ಪ್ರಬುದ್ಧವಾದಂಥ ಒಬ್ಬ ನಾಯಕ ಹಿಂದುಳುವರ್ಗ ನಾಯಕ ಎಲ್ಲ ಜನಾಂಗವನ್ನು ಒಟ್ಟಿಗೆ ತೆಗೆದುಕೊಂಡು ಹೋಗುವಂಥ ಕೆಲಸ ಮಾಡ್ತಾಯಿದ್ರು ನಮಗೆ ಭಾಳ ಚಿಕ್ಕ ವಯಸ್ಸಿನಲ್ಲೇ ನಾವು ಕರ್ಕೊಂಡಿದ್ದೀವಿ ಮೊನ್ನೆ ಭಾಳ ಕಡಿಮೆ ಅಂತದಿಂದ ಯಾರೋ ರೆಬೆಲ್ ನಿಂತಿ ಸೋಲು ಆಯಿತು ಇಲ್ಲ ಅವ್ರು ಖಂಡಿತ ಅವರು ಗೆಲ್ತಿದ್ದರು ಸೊ ಭಗವಂತ ಅವ್ರ ಕುಟುಂಬದವ್ರಿಗೆ ಅವರ ಅನ್ಯಾಯಕ್ಕೆ ಮತ್ತು ನಮ್ಮ ಪಕ್ಷದ ಅನೇಕ ಕಾರ್ಯಕರ್ತರು ಅವರ ನಾಯಕತ್ವವನ್ನು ಅವರ ಸೇವೆಯನ್ನು ಕಳ್ಕೊಂಡಿದ್ದೀವಿ ಸೊ ಅವ್ರ ಭಗವಂತ ಅವರ ಕುಟುಂಬಕ್ಕೆ ಅವರ ಧರ್ಮಪತ್ನಿ ಕೂಡ ಒಳ್ಳೆಯ ಸಮಾಜ ಸೇವಕಿ ಅವರು ಅವ್ರ ಮಗ ಕೂಡ ಕಾರ್ಪೊರೇಟ್ರಾಗಿ ಒಳ್ಳೆ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ ಸೊ ಮುಂದೆ ನೋಡೋಣ ಸೊ ಅವರು ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂಥೇಳಿ ನಮ್ಮ ಪಕ್ಷದ ಪರವಾಗಿ ಮತ್ತು ಸರ್ಕಾರದ ಪರವಾಗಿ ನಾವು ಪ್ರಾರ್ಥನೆಯನ್ನು ನಾವು ಮಾಡ್ತೇವೆ ಹೋಗಿ ಈಗ ನಾನು ಸದ್ಯಕ್ಕೆ ಮುಖ್ಯಮಂತ್ರಿಗಳು ಹೋಗ್ತಾ ಇದ್ದಾರೆ ನಾನು ಹೋಗ್ತಾ ಇದ್ದೀನಿ ಹೋಗಿ ಅವ್ರಿಗೆ ಅಂತಿಮ ನಮನವನ್ನು ಕಳಿಸುವಂಥ ಕೆಲಸ ನಾವು ಮಾಡ್ತೇವೆ ಸಚಿವರಾಗಬೇಕು ಅಂತ ತುಂಬ ಕನಸಿತ್ತು ಸರ್ ಅವರಿಗೆ